ನೀವೇನಾದರೂ ಡೈಲಿ ಮನೇಲಿ ಅಡುಗೆ ಮಾಡೋರಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಏನಕ್ಕಂದರೆ ನಾವು ದಿನನಿತ್ಯ ಯೂಸ್ ಮಾಡ್ತಕ್ಕಂಥ ಅಡುಗೆ ಉಪ್ಪಲ್ಲಿ ಎಷ್ಟು ಕಲ್ಲಿದೆ, ಎಷ್ಟು ಗಲೀಜಿದೆ ಅಂತ ಈ ವಿಡಿಯೋಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಪಾಕೆಟ್ನ ಬಂದ್ಬಿಟ್ಟು ನಾವು 1 ವೀಕ್ ಹಿಂದ್ಗಡೆ ತೊಗೊಂಡಿದ್ದು. ಇದರಲ್ಲಿ ದಿನನಿತ್ಯ ನಾವು ಅಡುಗೆ ಮಾಡಬೇಕಾದ್ರೆ ಒಂದಲ್ಲ ಒಂದು ಅಡುಗೆಯಲ್ಲಿ ನಮಗೆ ಕಲ್ಲುಗಳು ಸಿಗ್ತಾಯಿತ್ತು. ನಾವು ಏನಕ್ಕೆ ಎಷ್ಟು ನೀಟಾಗಿ ಅಡುಗೆ ಮಾಡಿದ್ರು, ಎಷ್ಟು ಕ್ಲೀನಾಗಿ ಒಳ್ಳೆ ಸ್ವಚ್ಛವಾದ ನೀರನ್ನ, ಅಡುಗೆನ, ತರಕಾರಿಗಳನ್ನ ಯೂಸ್ ಮಾಡಿದ್ರು ಏನಕ್ಕೆ ಇಷ್ಟೊಂದು ಗಲೀಜುಗಳು ಬರ್ತಾಯಿದೆ ಅಂತ ನಮಗೆ ತಲೆ ಕೆಡಿಸ್ಕೊಂಡು ನಾವು ಸ್ವಲ್ಪ ಹುಡುಕಿ ನೋಡಿದಾಗ ನಮಗೆ ಸಿಕ್ಕಿದ್ದು ಉಪ್ಪಲ್ಲಿ ಕಲ್ಲುಗಳು. ಆ ಕಲ್ಲುಗಳು ಯಾವ ಥರ ಇರುತ್ತೆ ಅಂದರೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ನಿಜವಾದ ಉಪ್ಪೇ ಅನ್ಕೋಬೇಕು ನಾವು. ಅಷ್ಟು ಕರೆಕ್ಟಾಗಿ ಅಷ್ಟು ಚಿಕ್ಕದಾದ ಕಣಗಳ ಥರ ಇರುತ್ತೆ. ಆದರೆ ಅದು ಉಪ್ಪಲ್ಲ. ಅದು ಹೇಳಬೇಕಂದ್ರೆ ಅದು ಚಿಕ್ಕ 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 ಕಲ್ಲುಗಳವು. ಇದನ್ನು ನಾವು ತಿಂದರೆ ನಮ್ಮ ಹೆಲ್ತ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ನಾವು ಎಕ್ಸ್ಪೆಷಲಿ ನೋಡಿರ್ತೀವಿ, ಎಲ್ಲಾದರೂ ಸಡನ್ನಾಗಿ ನಮಗೆ ಕಿಡ್ನಿ ಸ್ಟೋನು, ಕಿಡ್ನಿಲಿ ಕಲ್ಲಿದೆ, ಈ ಥರ ಎಲ್ಲ ಕೇಳ್ಪಟ್ಟಿರ್ತೀವಿ. ಹಾಸ್ಪಿಟ್ಲಲ್ಲಿ ಹೋದಾಗ ಹೌದು ಆಪ್ರೇಷನ್ ಮಾಡಬೇಕು, ಕಿಡ್ನಿಲಿ ಕಲ್ಲಿದೆ, ನೀವು ನೀರು ಕುಡಿಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ನಾವು ನೀರು ಕುಡ್ದಿರ್ತೀವಿ, ಎಲ್ಲನೂ ಮಾಡಿರ್ತೀವಿ, ಆದರೂ ಈ ಥರ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಬಾಡೀಲಿ ಎಲ್ಲಿಂದ ಕಲ್ಲು ಹೋಗ್ತಾಯಿದೆ ಅಂತ ನಮಗೊಂದು ಪ್ರಶ್ನೆಯಾಗೆ ಉಳಿದಿರುತ್ತೆ. ಅದು ಎಲ್ಲಿಂದ ಹೋಗ್ತಾ ಇರುತ್ತೆ ಅಂದರೆ ಈ ಮೂಲಕ ನಮ್ಮ ಬಾಡಿಗೆ ಕಲ್ಲುಗಳು ದಿನನಿತ್ಯ ಚೂರು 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 ಆಗಿ ಅದೊಂದು ಒಳಗಡೆ ಒಂದು ದೊಡ್ಡ ಕಲ್ಲಾಗಿ ಅದು ಮಾರ್ಪಾಡಾಗಿರುತ್ತೆ. ಅದು ಯಾರಿಗೂ ಗೊತ್ತಾಗಿರಲ್ಲ. ನಾವು ಇದೇ ಥರ ಊಟ ಮಾಡ್ತಾಯಿದ್ವಿ ಇಷ್ಟು ದಿವಸ. ಆದರೆ ಇವಾಗ ಯೋಚನೆ ಮಾಡಿ ನೋಡಿ ಈ ಥರ ಹುಡುಕಿದಾಗ ನಮಗೆ ಉಪ್ಪಲ್ಲಿ ಕಲ್ಲಿದೆ ಅಂತ ಗೊತ್ತಾಯಿತು. ಎಷ್ಟು ಚಿಕ್ಕ ಕಲ್ಲಿದೆ ಅಂತ ನಿಮ್ಗೆ ತೋರಿಸ್ತೀನಿ ನಿಮಗೆ. ಇವಾಗ ಇದೆಲ್ಲ ಉಪ್ಪು ಕರಗಲಿ, ಇದು ಈ ಥರ ತಟ್ಟೆಲಿ ಹಾಕ್ಕೊಂಡು ಉಪ್ಪು ಕರಗಿಸಿದ್ರೆ ಗೊತ್ತಾಗುತ್ತೆ ಅದು. ನೀವು ನಿಮ್ಮ ಮನೇಲಿ ಯಾವುದೇ ಪ್ಯಾಕೆಟ್ ಉಪ್ಪನ್ನ ತಗೊಬಂದ್ರೂ ಕೂಡ ಈ ಥರ ಒಂದು ತಟ್ಟೆಲಿ ಒಂದು ನೀರು ಹಾಕ್ಕೊಳ್ಳಿ. ಆ ನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ಕ್ಲೀನಾಗಿ ಆಡಿಸಿ, ಕೈ ಆಡಿಸಿ ಉಪ್ಪೆಲ್ಲ ಕರಗಿದ್ಮೇಲೆ ಒಂದು ಒಳ್ಳೆ ಸ್ವಚ್ಛವಾಗಿರೋಂಥ ನೀರು ನಿಂತ್ಕೊಂಡ್ರೆ ಅದು ಒಳ್ಳೆ ಉಪ್ಪು ಅಂತ ಅರ್ಥ. ಅದರೊಳಗಡೆ ಏನಾದರೂ ಚೂರು ಚೂರು ವೈಟ್ ವೈಟು ನಿಂತ್ಕೊಂತು ಅಂದರೆ ಅದು ಉಪ್ಪಲ್ಲ, ಅದು ಕಲ್ಲು, ವೈಟ್ ಕಲ್ಲು, ನುಸಿ ಕಲ್ಲಿರುತ್ತೆ. ಅದು ಉಪ್ಪು ಜೊತೆ ಮಿಕ್ಸಾಗಿ ಬಂದಿದೆ. ಅದು ನೋಡ್ಬೋದು ನೀವು ಎಷ್ಟು ಕಲ್ಲಿದೆ ಅಂತೇಳ್ಬಿಟ್ಟು. ಇದೆಲ್ಲ ಏನು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ನಿಮಗೆ ಉಪ್ಪಿನ ಥರ ಕಾಣಿಸುತ್ತೆ, ಆದರೆ ಇದೆಲ್ಲ ಉಪ್ಪಲ್ಲ, ವೈಟ್ ಕಲರ್ ಚಿಕ್ಕ ಚಿಕ್ಕ ಕಲ್ಲುಗಳು ಇವೆಲ್ಲ. ಇವೆಲ್ಲ ಎಷ್ಟೇ ನೀವು ಕೈ ಆಡಿಸಿ ಏನೇ ಮಾಡಿ ಅದು ಕರಗೋದಿಲ್ಲ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಯವ್ರು ಎಲ್ಲರಿಗೂ ಶೇರ್ ಮಾಡಿ. ಈ ಥರ ಇದ್ದರೆ ಯಾವುದೇ ಪ್ಯಾಕೆಟ್ ಉಪ್ಪನ್ನ ತಗೊಬಂದ್ರೂ ಈ ಥರ ಚೆಕ್ ಮಾಡಿ. ಈ ಥರ ಏನಾದರೂ ವೈಟ್ ವೈಟ್ ನಿಂತ್ಕೊಂತು ಅಂದರೆ ಅದು ಪಕ್ಕ ಅದು ಕಲ್ಲು. ಆ ಉಪ್ಪನ್ನ ಯೂಸ್ ಮಾಡಬೇಡಿ ನೀವು, ಅದನ್ನು ಬಿಸಾಕ್ಬಿಡಿ. ಒಳ್ಳೆ ಕ್ವಾಲಿಟಿ ಉಪ್ಪನ್ನ ಯೂಸ್ ಮಾಡಿ, ಅದನ್ನು ಒಂದು ಸಲ ಪರೀಕ್ಷೆ ಮಾಡಿ ಆಮೇಲೆ ನೀವು ಚೆಕ್ ಮಾಡಿಕೊಂಡು ಇದು ಊಟ ಮಾಡಿ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತಿಂತಾ ಇರ್ತಾರೆ, ವಯಸ್ಸಾಗಿರೋ ಅವರೆಲ್ಲ ತಿಂತಾ ಇರ್ತಾರೆ. ನಮಗೆ ಈ ಥರ ಫುಡ್ನ ತಿಂದರೆ, ಈ ಥರ ಉಪ್ಪನ್ನ ತಿಂದರೆ ಅದು ನಮಗೆ ಪ್ರಾಬ್ಲಮ್ ಅಲ್ವಾ? ನಾಳೆ ದಿವಸ ಎಲ್ರಿಗೂ, ಮನೇಲಿರೋ ಎಲ್ರಿಗೂ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಬರೋದಂತೂ ಪಕ್ಕಾ. ಈ ಥರ ನಮಗಾಗಿದೆ ಒಂದು ಅನುಭವ. ದಯವಿಟ್ಟು ನೀವು ಎಚ್ಚೆತ್ಕೊಳ್ಳಿ, ಈ ಥರ ಮುಂದೆ ಆಗದೆ ಇರೋ ಥರ ನೋಡ್ಕೊಳ್ಳಿ. ನೋಡಿ, ಎಷ್ಟು ತೊಳೆದ್ರು ಎಷ್ಟು ಇದು ಮಾಡಿದ್ರು ಹೋಗಲ್ಲ. ನಿಮ್ಗೊಂದು ಸಲ ಇದನ್ನು ನೀಟಾಗಿ ಸೋಸಿ ಕೂಡ ತೋರಿಸ್ತೀನಿ, ಇದರೊಳಗಡೆ ಎಷ್ಟು ಕಲ್ಲಿದೆ ಅಂತೇಳ್ಬಿಟ್ಟು ಸೋಸಿ ತೋರಿಸ್ತೀನಿ.
ಇಷ್ಟು ಎಲ್ಲ ಹೋಯಿತು ನೋಡಿ. ನೋಡಿ.
ಕೇಳಿಸ್ಕೊಂಡ್ರಿ ಅಲ್ವಾ ಉಪ್ಪಿನೊಳಗಡೆ ಇದ್ದಿದ್ದ ಕಲ್ಲಿನ ಸೌಂಡು ಯಾವ ಥರ ಬರ್ತಾ ಇತ್ತು ಅಂತ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದೇ ಥರ ವೀಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.